ಗಳನ್ನು ಪಡೆಯಬೇಕಾಗಿರುತ್ತದೆ ಎಂದು ಮಾಹಿತಿಯನ್ನು.
ಸರ್ ನಮಸ್ತೆ.
ನಮಸ್ತೆ.
ಸರ್, ಮುಖ್ಯವಾಗಿ ಈಗ ನೇರವಾಗಿ ಪ್ರಶ್ನೆಗೆ ಬಂದ್ಬಿಡ್ತೇನೆ.
ಬನ್ನಿ.
ಈ ನೀರಾವರಿ ಸಲಹಾ ಸಮಿತಿ ಯಾಕೆ ಅನ್ನುವಂಥದ್ದು.
ಹೌದು, ಅದೇ ಈಗ ಯಕ್ಷ ಪ್ರಶ್ನೆ ಆಗಿರೋದು. ನೀರಾವರಿ ಸಲಹಾ ಸಮಿತಿಗೆ ನಮ್ಮ ಏಳು ಮಂದಿನ ಅಧಿಕಾರೇತರ ಸದಸ್ಯರನ್ನಾಗಿ ಅಧಿಕಾರೇತರ ಸದಸ್ಯರಾಗಿ ಶ್ರೀಮತಿ ಉಮಾ ಪ್ರಭಾಕರು, ನಾನು ಗೋಪಾಲಕೃಷ್ಣ, ನಂತರ ಸುರೇಶ್ ಬಾಬು, ಆಮೇಲೆ ಇವರು ಪಾಂಡುರಂಗರವರು ಮತ್ತು ಮುಸ್ತಾಫರವರು, ಇನ್ನಿಬ್ಬರು ನೇಮಕ ಮಾಡಿದ್ದಾರೆ. ಕಾರಣ ಅವರಿಗೆ ಮನೆಯಲ್ಲಿ ತೊಂದರೆ, ಏನೋ ಒಂದು ತೊಂದರೆ ಆದ ಕಾರಣ ಬರಲಿಕ್ಕೆ ಸುಬ್ಬಯ್ಯ ಮತ್ತು ಕುಂಞಿಕೃಷ್ಣ ಅಂತೇಳಿ ಅಧಿಕಾರೇತರ ಸದಸ್ಯರನ್ನು ಸರ್ಕಾರ ನಾಮಕರಣ ಮಾಡಿದೆ. ನಮ್ಮನ್ನು ನಾಮಕರಣ ಮಾಡಿ ಸರಿಸುಮಾರು ನಾಲ್ಕು ತಿಂಗಳೇನೋ ಆಗಿದೆ. ಎರಡು ತಿಂಗಳು ನೀತಿ ಸಂಹಿತೆ ಅಂತೇಳಿ ಸಭೆಗಳು ಇಂಥದ್ದನ್ನ ಯಾವುದನ್ನು ಮಾಡಲಿಕ್ಕಾಗಲಿಲ್ಲ. ನಾವು ನೀರಾವರಿ ಸಲಹಾ ಸಮಿತಿಯ ಸಭೆಯನ್ನು ಕರಿಬೇಕು ಅಂತೇಳಿ ಅಧೀಕ್ಷಕ ಅಭಿಯಂತರರಿಗೆ ಅಧೀಕ್ಷಕ ಅಭಿಯಂತರರವರಿಗೆ ನಾವು ಪತ್ರವನ್ನು ಕೊಟ್ಟಿದ್ದೀವಿ, ಕೂಡಲೇ ಸಲಹಾ ನೀರಾವರಿ ಸಲಹಾ ಸಮಿತಿಯ ಸಭೆಯನ್ನು ಕರೀಬೇಕು ಅಂತೇಳಿ.
ಓಕೆ
ಆದರೆ ಅಧೀಕ್ಷಕ ಅಭಿಯಂತರರಿಂದ ನಮಗೆ ಅಸಡ್ಡೆ ಆದಂಥ ಒಂದು ಉತ್ತರದ ಲಿಖಿತ ಪತ್ರ ಬಂದಿದೆ. ಅದಕ್ಕಾಗಿ ನಾವು ಪುನಃ ಮತ್ತೊಮ್ಮೆ ಸಭೆ ಸೇರಿ, ಕಾರಣ ನೀರಾವರಿ ಸಲಹಾ ಸಮಿತಿ ಸಭೆ ಅಂತೇಳಿ ರೈತರ ಸಮಸ್ಯೆ ಇದೆ, ಮಳೆ ಆಗಿದೆ, ಅಣೆಕಟ್ಟು ತುಂಬುವ ಹಂತದಲ್ಲಿದೆ, ನೀರಿನ ನಿರ್ವಹಣೆ ಹೇಗೆ, ಇನ್ನಿತರ ಎಲ್ಲ ಮಾಹಿತಿಗಳನ್ನು ನಾವು ಪಡ್ಕೊಳ್ಬೇಕಾಗಿದೆ. ಅದಕ್ಕಾಗಿ ಕೂಡಲೇ ಸಭೆಯನ್ನು ಆಯೋಜನೆ ಮಾಡಿ ಅಂತೇಳಿ ನಾವು ಪತ್ರ ಬರೆಯುವಾಗ ಒಂದು ಅಸಡ್ಡೆ ಆದಂಥ ಲಿಖಿತ ಪತ್ರವನ್ನು ಅವರು ನಮಗೆ ಕೊಟ್ಟಿದ್ದಾರೆ. ತೀವ್ರವಾದಂಥ ಅಸಮಾಧಾನ ಇದೆ. ಇದು ರೈತರ ಸಮಸ್ಯೆ. ರೈತನ ಈ ಸಮಯದಲ್ಲಿ ನೀರು ಸರಿಯಾಗಿ ಹರಿದಿದ್ರೆ, ಸರಿಯಾದ ಬೆಳೆಗೆ ತಲುಪದೇ ಇದ್ದರೆ ರೈತನಿಗೆ ಬದುಕು ಕಷ್ಟ. ಬಗ್ಗೆ ನಾವು ಪ್ರಶ್ನೆ ಮಾಡೋದಿಲ್ಲ, ಮುಂದೆ ಏನಾಗಬೇಕು ಅಂತ ಹೇಳೋದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ.
ಸರ್, ಮುಖ್ಯವಾಗಿ ಈ ಸಲಹಾ ಸಮಿತಿ ಇದೆಯಲ್ಲ, ಇದರ ಕಾರ್ಯ ಚಟುವಟಿಕೆ ಏನು ಮತ್ತು ಹೇಗೆ ಅನ್ನುವಂಥದ್ದು.
ಸಲಹಾ ಸಮಿತಿ ಕಾರ್ಯಚಟುವಟಿಕೆ, ಇದು ನೀರಾವರಿ ಸಲಹಾ ಸಮಿತಿ, ಇದ್ರ ಕಾರ್ಯಚಟುವಟಿಕೆ ಹೇಗೆ ಅಂತೇಳಿ ಕಾಲ ಕಾಲಕ್ಕೆ ಬದಲಾವಣೆ ಆಗ್ತಾ ಇರ್ತದೆ. ಇದಕ್ಕೆ ನಿರ್ದಿಷ್ಟವಾದಂಥ ಗೊತ್ತುಪಡಿಸತಕ್ಕಂಥ ವಿಚಾರಗಳೇನೇ ಇಲ್ಲ. ನೀರು, ನೀರಿನ ನಿರ್ವಹಣೆ, ನೀರು ಯಾಕಾಗಿ ಸಂಗ್ರಹಣೆ ಮಾಡ್ತಾ ಇದ್ದಾರೆ, ಯಾಕಾಗಿ ನಿರ್ವಹಣೆ, ಹೇಗೆ ನಿರ್ವಹಣೆ ಆಗ್ತಾ ಇದೆ, ಯಾವ ಮುಖಾಂತರ ನಿರ್ವಹಣೆ ಆಗ್ತಾ ಇದೆ ಅಂತ ಹೇಳೋದನ್ನು ಇದು ಎಲ್ಲ ನಾವು ಎಲ್ಲೋ ಕೂತು ಮಾತನಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಸಭೆ ಮುಂದೆ ಮಾತಾಡಬೇಕಾಗ್ತದೆ.
ಮತ್ತು ಈ ನೀರಾವರಿ ಸ ಸಲಹಾ ಸಮಿತಿ, ಈ ಸಮಿತಿಯ ವ್ಯಾಪ್ತಿ ಮತ್ತು ನಿಮ್ಮ ಅಧಿಕಾರ ಏನು ಈ ಒಂದು ಸಮಿತಿಯೊಳಗಡೆ ಅಂತೇಳಿ.
ಇಲ್ಲಿ ಈ ನೀರಾವರಿ ಸಲಹಾ ಸಮಿತಿಗೆ ಗೊತ್ತುಪಡಿಸಿದಂಥ ಅಧಿಕಾರಗಳು ಏನೂ ಇಲ್ಲ. ಯಾವುದೇ ಒಂದು ಸಲಹೆ ಹಾಗೂ ಸಲಹೆ ಸಲಹೆಗೆ ಸಲಹೆ ಸಲಹಾ ಸಮಿತಿಗಳಿಗೆ ಅಧಿಕಾರವಿಲ್ಲ. ತನ್ನ ವಿವೇಚನೆ ಮೇಲೆ, ತನ್ನ ಚಿಂತನೆ ಮೇಲೆ ಜನೋಪಯೋಗಿ ಕೆಲಸ ಮಾಡಲಿಕ್ಕೆ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಮುಂದೆ ಹೋಗುವುದೇ ಈ ಸಮಿತಿಯ ಅಧಿಕಾರ.
ಈ ಸಮಿತಿಯಲ್ಲಿ ಒಂದು ಏಳು ಸದಸ್ಯರಿಗೆ ಸದಸ್ಯತನ ಏನೋ ಸಿ ಈಗ ಅಧಿಕಾರ ಅಧಿಕಾರೇತರ ಒಂದು ಸದಸ್ಯತ್ವ ಸಿಕ್ಕಿದೆ.
ಅಧಿಕಾರೇತರ ಸದಸ್ಯ
ಈ ಸದಸ್ಯತ್ವ ನೀವು ಏನೋ ಒಂದು ಉಳಿಸ್ಕೊಳ್ಬೇಕಾಗೋದು ಮತ್ತು ಮುಂದೆ ಮಾಡಬೇಕಾಗಿರೋದು ಏನು ಅಂತ ಹೇಳ್ಕೊಂಡು ಸರ್, ಈ ಕಾರ್ಯ ನಿಮ್ಮ ಹೇಗೆ ಅಂತ ನೀವು ನಿಮ್ಮ ಅಂದರೆ ಈ ಒಂದು ಸಲಹಾ ಸಮಿತಿಯ ಯಾರು ಒಂದು ಅಧ್ಯಕ್ಷರಿರ್ತಾರೆ ಅವರ ಮುಖಾಂತರ ನಿಮ್ಮ ಕಾರ್ಯಚಟುವಟಿಕೆ ಹೇಗೆ ನಡ್ಸ್ಕೊಂಡು ಹೋಗ್ತೀರಾ ಮತ್ತು ಅವರು ಯಾವ ರೀತಿಯ ನಿಮಗೊಂದು ಮಾರ್ಗದರ್ಶನ ನೀಡ್ತಾರೆ ಅನ್ನುವಂಥದ್ದು.
ಏನು
ನಮಗೆ ಅಧ್ಯಕ್ಷರು ಬಂದು ಮಂತ್ರಗೌಡರು, ಅಧ್ಯಕ್ಷರು ಅವರೇ ಆಗಿರ್ತಾರೆ. ಅವರಿಗೆ ಕಾರ್ಯ ಇಲ್ಲಿದ್ದು ಏನು ವ್ಯಾಪ್ತಿಯಲ್ಲಿ ಹಾರಂಗಿ ಜಲಾಶಯ ಇರುತ್ತದ್ದು ಏನಿರುತ್ತೆ ಇದನ್ನ ಮಾಹಿತಿ ಕೊರತೆ ಇರೋದ್ರಿಂದ ನಮ್ಮನ್ನ ಕೇಳ್ತಾರೆ. ಈ ರೀತಿ ಏನೇನಿದೆ, ಕೆನಾಲಲ್ಲಿ ಎಷ್ಟು ಏನು ಕೆಲಸ ನಡೀತಾ ಇದೆ, ಮತ್ತೆ ಬ್ರಿಡ್ಜ್ ಕೆಲಸ ನಡೀತಾ ಇದೆಯಾ, ಈಗ ಕೆಳಗಡೆ ರೋಡ್ ಕೆಲಸ ಕಾಮಗಾರಿ ನಡೀತಾ ಇದೆಯಾ, ಇದ್ರದ್ದೆಲ್ಲ ಕೊರತೆಗಳಿರುತ್ತೆ. ಇದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತಾ ಇರ್ತೀವಿ ಯಾರಿಗೆ, ಶಾಸಕರಿಗೆ. ಶಾಸಕರು ಕೊಟ್ಟಾಗ ಅಧಿಕಾರಿಗಳನ್ನೆಲ್ಲ ಕರೆದು ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಏನು ಮಾಡಬೇಕು ಅಂದ್ರೆ, ಕೆಳಗಡೆ ಈಗ ನಮ್ಮ ಆರೋಗ್ಯದ main canal, main road, main ಇದೆಯಲ್ಲ, ಮೇನ್ ಜಲಾಶಯ ಇದು, ಅದಕ್ಕೆ ಒಂದು ಮೂವತ್ತಾರು ಕೋಟಿ ವೆಚ್ಚದಲ್ಲಿ ಒಂದು ಬ್ರಿಡ್ಜ್ ಮಾಡಿದ್ದಾರೆ, ಮೇಲ್ಸೇತುವೆ ಅಂತ ಮಾಡ್ತಾ ಇದ್ದಾರೆ ಮೂವತ್ತಾರು ಕೋಟಿ ವೆಚ್ಚದಲ್ಲಿ. ಅದು ಕೆ ಆರ್ ಡಿ ಎಸ್ ಸಿ ಎಲ್ಗೆ ಕೊಡ್ಲಿಕ್ಕೆ ರೆಡಿಯಾಗಿದೆ. ಅದೇ ರೀತಿ ಈಗ ಮೇ ಮುಖ್ಯ ರಸ್ತೆ ನಮ್ಮ ಕುಶಾಲನಗರದ ಹೋಗೋ ರೋಡಲ್ಲಿ ಅದನ್ನು ಸಮೇತ ಹತ್ತು ಕೋಟಿಗೆ ಹತ್ತು ಕೋಟಿ ವ್ಯಾಪ್ತಿಯಲ್ಲಿ ಒಂದು ಕೆ ಆರ್ ಡಿ ಎಸ್ ಎಲ್ಗೆ ಒಂದು ಬಿಡ್ ಬ್ರಿಡ್ಜ್ ಮೇಲ್ಸೇತುವೆ ಮಾಡಲಿಕ್ಕೆ ರೆಡಿ ಮಾಡಿದ್ದಾರೆ. ಚಿಕ್ಕದಿತ್ತದು ಎಲ್ಲ ಮೇಲ್ ಮಾಡಲಿಕ್ಕೆ ಮಾಡಿದ್ದಾರೆ ಎಲ್ಲ ವ್ಯವಸ್ಥೆವಾಗಿ. ಅದೇ ರೀತಿ ಮಾಹಿತಿ ಕೊರತೆ ಇರೋದ್ರಿಂದ ನಮ್ಮ ಎಮ್ ಎಲ್ ಎ ಅವರಿಗೆ ಸಲಹೆ ಕೊಡ್ತಾ ಇರ್ತೀವಿ, ಅಧ್ಯಕ್ಷರು ಅದನ್ನು ನಿರ್ವಹಣೆ ಮಾಡ್ತಾರೆ, ಅಧಿಕಾರಿಗಳನ್ನ ಕರೆದು ಒಂದು ಡಿಸ್ಕಷನ್ ಮಾಡಿ ಕೆಲಸ ಮಾಡ್ತಾರೆ. ಇದು ನಮ್ಮ ವ್ಯಾಪ್ತಿ.
ಮಾಹಿತಿ ಕೊರತೆ ಅಂತ ಹೇಳಿದ್ರಿ, ಈಗ ನಿಮಗೆ ಯಾವುದೇ ರೀತಿಯ ನಿಮಗೆ ಮಾಹಿತಿ ಇಲ್ಲಿದು ನೀಡ್ತಾ ಇದೆಯಾ ಹೇಗೆ ಅನ್ನುವಂಥದ್ದು?
ನೀಡ್ತಾ ಇಲ್ಲ. ಯಾಕಂದ್ರೆ ನಾವು ಇಲ್ಲೇ ಹುಟ್ಟಿ ಬೆಳೆದಿರೋರು, ನಮ್ಗೆ ಇಲ್ಲಿ ಏನೇನು ನಡೀತಾ ಇದೆ ಏನೇನು ನಡೀತಾ ಇಲ್ಲ ಅನ್ನೋದು ನಮ್ಗೆ ಉಳಿತು ಗೊತ್ತಿದೆ. ಅಧಿಕಾರಿಗಳು ಏನು ಮಾಡಿದ್ರು ಎ ಡಬಲ್ ಎ ಆಗಿರ್ಬೋದು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು, ಸೂಪರ್ ಇಂಜಿನಿಯರ್ ಇರ್ಬೋದು, ಚೀಫ್ ಇಂಜಿನಿಯರ್ ಇರ್ಬೋದು, ಅಲ್ಲ ಶಾಸಕರಾಗ್ಬೋದು, ಅಲ್ಲ ಮಿನಿಸ್ಟರ್ ಆಗಿರ್ಬೋದು, ಇಲ್ಲಿ ಏನು ಕೆಲಸಗಳು ನಡೀತಾ ಇದೆ ಪ್ರತಿಯೊಂದು ಚಾಚು ತಪ್ಪದೆ ನಮ್ಗೆ ಎ ಟು ಝೆಡ್ ಗೊತ್ತಿದೆ. ಹಾಗಾಗಿ ನಾನು ಹೇಳಬಲ್ಲೆ.
ಹಾಗೆ ನೋಡಿದರೆ ಸಲಹಾ ಸಮಿತಿಯ ನಾಮಕಾವಸ್ಥೆಗೆ ಇದೆಯಾ ಅನ್ನುವಂಥ ಮಟ್ಟಿಗೆ ಇದೆ ಅಂದರು.
ಇಲ್ಲ, ಆ ಮಟ್ಟಕ್ಕಿಲ್ಲ. ಅದನ್ನ
ಅಲ್ಲ ಅಲ್ಲ ಅಲ್ಲ, ಅದೇ ಈ ಹಿಂದೆ ಇತ್ತು, ಆದರೆ ಈಗ ಇರೋದಿಲ್ಲ.
ಇರೋದಿಲ್ಲ.
ನಾವು ಇಲ್ಲಿ ತುಂಬ ದಿವಸ ಇರೋದು ಮುಖ್ಯ ಅಲ್ಲ, ಇದ್ದಷ್ಟು ದಿವಸ ಏನು ಮಾಡ್ತೀವಿ ಅಂತ ಹೇಳೋದು ಭಾಳ ಮುಖ್ಯ.
ಸಲಹಾ ಸಮಿತಿ ರಚನೆ ಆಗಿ ಒಂದು ನಾಲ್ಕನೇ ತಿಂಗಳು ನಾಲ್ಕೈದು ನಾಲ್ಕನೇ ತಿಂಗಳು ಅನ್ ಅಂದ್ಕೊಳ್ತೀನಿ. ರಚನೆಯಾಗಿ ಇಷ್ಟು ತಿಂಗಳಾದರೂ ಇನ್ನೂ ಒಂದು ಸಭೆಗೆ ಸರಿಯಾಗಿ ನಿಮ್ಮನ್ನು ಕರೆದಿಲ್ಲ, ಈ ಸಭೆಯ ಬಗ್ಗೆ ಒಂದು ಚರ್ಚೆನೂ ಆಗಿಲ್ಲ, ನಿಮಗೆ ಒಂದು ಮಾಹಿತಿನೂ ಇಲ್ಲ. ಹೇಗೆ ಸರಿ ಇದು ಹೇಳೋದಾದರೆ ಯಾವ ರೀತಿ ಇದೊಂದು ಅಸಡ್ಡೆ ಅನ್ಬೋದು ಹೇಗೆ ಅಂತ?
ಕಚೇರಿಯಿಂದ ಯಾವುದೇ ಮಾಹಿತಿ ನಮಗೆ ಸಿಗ್ತಾ ಇಲ್ಲ, ಏನೊಂದು ಮಾಹಿತಿ ಇಲ್ಲ. ಸಭೆ ಕರಿಬೇಕು ಅಂತೇಳಿ ಪತ್ರ ಕೊಡುವಾಗ ಈ ರೀತಿಯಾದಂಥ ಅಸಡ್ಡೆ ಪತ್ರ ಬಂದಿದೆ. ನಾವು ಇದು ನಾವೇ ಕೊಟ್ವಿ, ಸಭೆ ಕರೀರಿ, ಸಮಸ್ಯೆ ಚರ್ಚೆ ಮಾಡಬೇಕು ಅಂತ ಹೇಳಿ, ಬಟ್ ಇಲ್ಲ, ವರ್ಷಕ್ಕೊಂದೇ ಸಭೆ ಕಡಿ ಕರೆಯೋದಂತೆ.
ನಾವೇ ಕೊಟ್ವಿ ಅದಕ್ಕೆ ಅರ್ಜಿ.
ಅದು ಎಂಥ ಸಭೆ ಅಂತ ಹೇಳೋದು ನಮಗೊಂದು ಅರ್ಥ ಆಗ್ತಾ ಇಲ್ಲ.
ಮೇಡಮ್ ನೀವು ಹೇಳ
ಇಲ್ಲ ಸರ್, ನಾವು ಎಷ್ಟು ಸಾರಿ, ನಾನಂತೂ ಸುಮಾರು ಸಾರಿ ಆಫೀಸ್ಗೂ ವಿಸಿಟ್ ಮಾಡಿದ್ದೀನಿ. ಮತ್ತು ಅವ್ರಿಗೆ ಕಾಲ್ ಮಾಡಿನೂ ಸುಮಾರು ಸಾರಿ ನಾವು ಹಿಂಗೆ ಮೀಟಿಂಗ್ ಇದು ಮಾಡೋದಕ್ಕೆ ಕರಿತಾ ಇದ್ದೀವಿ, ನಾವೆಲ್ಲ ಸೇರ್ತಾ ಇದ್ದೀವಿ, ದಯವಿಟ್ಟು ನೀವು ನಮ್ಮ ಜೊತೆ ಕೂತ್ಕೊಂಡು ಏನಾದರೂ ಸ್ಪಂದಿಸಿ ಇಲ್ಲಿದು ಕಾರ್ಯವೈಖರಿನ ಸ್ವಲ್ಪ ನಮಗೆ ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳಿದಾಗ್ಲೂ ಯಾವಾಗಲೂ ಅವರು ಬರ್ತೀನಿ ಅಂತ ಹೇಳಿ ಬರದೇ ಇರುವಂತಹ ದಿನಗಳೇ ಹೆಚ್ಚಾಗಿದೆ. ಇವತ್ತು ಸಹ ಅದೇ ಆಗಿದೆ. ಇಲ್ಲ, ನಾವು ಬೆಳಿಗ್ಗೆ ಬರ್ತೀನಿ ಅಂತ ಅಂದಿದ್ರು ಇವತ್ತು, ಆದರೆ ನಾಲ್ಕು ಗಂಟೆಗೆ ಬರ್ತೀವಿ ಅಂತ ಇದ್ದಾರೆ. ನಾಲ್ಕು ಗಂಟೆವರೆಗೂ ಕಾಯ್ತೀವಿ ನಾವು, ಬರ್ತೀವಿ ಸರ್, ಈ ವೆಯ್ಟ್ ಮಾಡ್ತೀವಿ ಸರ್, ಬನ್ನಿ ಅಂತಲೂ ನಾವು ಹೇಳಿದ್ದೀವಿ. ಆದರೆ ಅವರು ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ ನಮಗೆ. ತುಂಬ neg negligence and ignorable mindset ಅಂತ ಅನಿಸುತ್ತೆ ನಮಗೆ.
ಕಡೆ ಪ್ರಶ್ನೆ, ನಿಮ್ಮ ಒಂದು ಸಲಹಾ ಸಮಿತಿಯಿಂದ ಮುಂದಿನ ಕಾರ್ಯಯೋಜನೆ ಏನು ಸಿದ್ಧಪಡಿಸ್ಕೊಂಡಿದ್ದೀರಾ, ಹೇಗೆ ಅನ್ನುವಂಥದ್ದು?
ಈಗ ನಮ್ಮ ಕಾರ್ಯಯೋಜನೆ ಏನು ಅಂತ ಹೇಳಿದರೆ, ಹಾರಂಗಿ ಜಲಾನಯನ ಪ್ರದೇಶದಲ್ಲಿ ಇರ್ತಕ್ಕಂಥ ಈ ನೀರಿನ ಅವಲಂಬಿತವಾಗಿ ಜೀವನವನ್ನು ನಡೆಸ್ತಿರ್ತಕ್ಕಂಥ ಎಲ್ಲ ರೈತರನ್ನ ಭೇಟಿ ಮಾಡಿ ಅಲ್ಲಲ್ಲಿ ಪ್ರತಿ ಗ್ರಾಮದಲ್ಲಿ ಒಂದೊಂದು ಸಂಘಗಳನ್ನು ರಚನೆ ಮಾಡೋದು, ಒಂದು ವೇಳೆ ಸಂಘಗಳು ರಚನೆಯಾಗಿ ನಿಷ್ಕ್ರಿಯಗೊಂಡಿದ್ದರೆ ಅದನ್ನು ಸಕ್ರಿಯ ಮಾಡೋದು, ಇದನ್ನೆಲ್ಲ ಮಾಡಿ ಅವರ ಅಭಿಪ್ರಾಯ, ಅವರ ಸಲಹೆ ಇದನ್ನೆಲ್ಲ ಪಡೆದು ನಾವು ಸರ್ಕಾರಕ್ಕೆ ಮತ್ತು ಈ ಸಮಿತಿ ಮುಂದೆ ವರದಿಯನ್ನು ಮಂಡಿಸ್ತೇವೆ.
Okay, thank you sir.
ಅದಕ್ಕೆ ನಮಗೆ ಅಧಿಕಾರಿಗಳ ಸಹಕಾರ, ಶಾಸಕರ, ಸಚಿವರುಗಳ ಸಹಕಾರ ಸಂದರ್ಭದಲ್ಲಿ ಬೇಕು ಅಂತ ಹೇಳೋದನ್ನು ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀವಿ.
Okay sir, thank you.
Thank you.